ಇವತ್ತು ನನಗೆ ಮುಖ್ಯವಾಗಿ ಮಾತಾಡಲಿಕ್ಕೆ ಕೊಟ್ಟಂತಹ ವಿಷಯ ಅಡಿಕೆ ಬೆಳೆಯುವ ವಿಧಾನ ಮತ್ತು ಪೋಷಕಾಂಶಗಳ ಸಮಗ್ರ ಮಾಹಿತಿ. ಅಡಿಕೆ ಬೆಳೆಯುವಂತಹ ವಿಧಾನ ಅದು ಇಲ್ಲಿ ನೂರಾರು ವರ್ಷಗಳಿಂದ ನಾವು ಬೆಳೀತಾ ಬಂದಿದ್ದೇವೆ. ಹಾಗಾದ ಕಾರಣ ಅದರ ಬಗ್ಗೆ ಹೆಚ್ಚಿಗೆ ಹೇಳಬೇಕಾದಂಥ ಅಗತ್ಯ ಇಲ್ಲ. ಹೊಸ ಹೊಸ ಇನ್ಫ್ರಾಸ್ಟ್ರಕ್ಚರ್ ಬಂದಿದೆ, ಅದರಿಂದಾಗಿ ಮೊದಲಿನಾಗೆ ಮ್ಯಾನ್ಯುವಲಿ ಹೊಂಡ ತೆಗೆಯುವಂತಹ ಅವಶ್ಯಕತೆ ಬರುವುದಿಲ್ಲ. ಅರ್ತ್ ಆಗರ್ ಇದೆ, ಅಥವಾ ನಾವು ಅರ್ತ್ ವರ್ಕಿಗೆ JCBಯಿಂದ ಟೆರೇಸ್ ಮಾಡಿ ಅದರೊಟ್ಟಿಗೆ ಇರಿಗೇಷನ್ಗೆ ಬೇಕಾದಂತಹ ಎಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಳ್ತಾ ಬರ್ತಿದ್ದೇವೆ. ಜೊತೆಗೆ ಗಿಡಗಳನ್ನು ನಾಟಿ ಮಾಡಿ ತೋಟಗಳನ್ನು ಎಬ್ಬಿಸ್ತಾ ಇದ್ದೇವೆ. ಈ ಎಲ್ಲ ಕೆಲಸಗಳ ಜೊತೆಗೆ ಅತಿ ಮುಖ್ಯವಾದಂತಹ ಒಂದು ಕೆಲಸ ಆಗಬೇಕಾದದ್ದು ಅದು ಮಿಸ್ ಆಗಿದೆ. Something is missing. ಮಣ್ಣಿನ ಪರೀಕ್ಷೆ. ಮಣ್ಣಿನಲ್ಲಿ ಹಲವಾರು ವಿಧದ ಪರೀಕ್ಷೆಗಳನ್ನು ನಡೆಸಲಿಕ್ಕಾಗ್ತದೆ. ಅಂತೂ ಇನಿಷಿಯಲ್ ಸ್ಟೇಜಲ್ಲಿ ಬಿಫೋರ್ ಪ್ಲ್ಯಾಂಟಿಂಗ್ ಮಣ್ಣಿನ pH ಹೇಗಿದೆ, ಆರ್ಗ್ಯಾನಿಕ್ ಕಾರ್ಬನ್ ಎಷ್ಟಿದೆ, ಎಲೆಕ್ಟ್ರಿಕಲ್ ಕಂಡಕ್ಟಿವಿಟಿ ಏನಿದೆ, NPK ಎಷ್ಟಿದೆ, ಸೆಕೆಂಡರಿ ನ್ಯೂಟ್ರಿಯೆಂಟ್ಸ್ ಎಷ್ಟಿದೆ, ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಎಷ್ಟಿದೆ, ಇದರದ್ದೊಂದು ಸಮಗ್ರವಾದಂಥ ಒಂದು ಮಾಹಿತಿ, ಒಂದು ಬಯೋಡಾಟಾ ನಮಗೆ ಬೇಕು. ಇಲ್ಲದಿದ್ದರೆ ನಾವು ಬ್ಲೈಂಡಾಗಿ ಯಾವುದೋ ಒಂದು ಸಾವಯವ ಗೊಬ್ಬರ ಹಾಕ್ತೇವೆ, ಅದರ ಜೊತೆಗೆ NPK ಹಾಕ್ತೇವೆ. ಬೇರುಗಳು ಒಡೆಯುವ ಮೊದಲೇ ಆ NPKಯಲ್ಲಿದ್ದಂಥ ನೈಟ್ರೋಜನ್ ಇವಾಪರೇಟ್ ಆಗಿ ಹೋಗಾಗಿರ್ತದೆ ಅಥವಾ ಲೀಚಿಂಗ್ ಆಗಿ ಹೋಗಿರ್ತದೆ. ನಾಟಿ ಮಾಡಿದಂಥ ಗಿಡ ಅದರಿಂದ ಹೊಸ ಬೇರುಗಳು ಮೂಡಿ ಬಂದು ಆಮೇಲೆ ಅದು ಆಹಾರವನ್ನು ಮಣ್ಣಿನಿಂದ ಹೀರುವ ಮೊದಲೇ ಆ ನೈಟ್ರೋಜನ್ನು ಇವಾಪರೇಟ್ ಆದರೆ what is the use of that nitrogen? ಅದೊಂದು ನ್ಯಾಷನಲ್ ವೇಸ್ಟ್. ಹಾಗಂತ ಬೇಕೇ ಬೇಕು, ನೈಟ್ರೋಜನ್ ಇಲ್ಲದೆ ಸಸ್ಯಕ್ಕೆ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಇದೆಲ್ಲವನ್ನು ಮಾಡಬೇಕಾದ್ರೆ ಮೊತ್ತ ಮೊದಲಾಗಿ ಹೊಸತಾಗಿ ತೋಟ ಮಾಡುವವರು ನಾಟಿ ಮಾಡುವ ಕ್ರಮ ಹೇಗಿದೆ ಗೊತ್ತಿದೆ. 30 ಡಿಗ್ರಿ ಅಂದರೆ 210 ಡಿಗ್ರಿಗೆ ಬರ್ತದೆ. ಆವಾಗ ಅಲ್ಲಿ ತೆಂಕಣ ಬಿಸಿಲಿನ ಪೆಟ್ಟು ಕಡಿಮೆ ಆಗ್ತದೆ, ಇದೆಲ್ಲ ಗೊತ್ತಿರುವಂಥದ್ದೇ. ಆದರೆ ಮಣ್ಣು ಪರೀಕ್ಷೆ ಮಾಡದೆ ಹೊಸತಾಗಿ ತೋಟ ಮಾಡಬಾರ್ದು. ಹೊಸತಾಗಿ ತೋಟ ಮಾಡಿದವರು ಅಥವಾ ಹಳೆ ತೋಟ ಇದ್ದವರು ಅವರು ಅಟ್ಲೀಸ್ಟ್ 3 ವರ್ಷಕ್ಕೊಂದ್ಸಲ ಆದರೂ ಕೂಡ ಮಣ್ಣು ಪರೀಕ್ಷೆ ಮಾಡಬೇಕು. ಯಾಕೆಂದರೆ ನಾವು ಬ್ಲೈಂಡಾಗಿ ಯಾವುದನ್ನು ಉಪಯೋಗಿಸಿದರೆ ಸಸ್ಯಕ್ಕೆ ಕೆಲವು ಹೆಚ್ಚಿರಲೂಬಹುದು ಅಥವಾ ಕೆಲವು ಕಡಿಮೆ ಇರಲೂಬಹುದು. ಇದರ ವಿಜ್ಞಾನ ತುಂಬ ಹಿಂದಿನದು, ಸುಮಾರು 170-180 ವರ್ಷದ ಇತಿಹಾಸ ಇದೆ ಯಾವುದು ನ್ಯೂಟ್ರಿಯೆಂಟ್ ಮ್ಯಾನೇಜ್ಮೆಂಟಿಗೆ. ಬಹಳ ಸಂಕ್ಷಿಪ್ತವಾಗಿ ಹೇಳೋದಿದ್ದರೆ ಎರಡೇ ಶಬ್ದದಲ್ಲಿ ಮುಗಿಸ್ಲಿಕ್ಕೆ ಬರ್ತದೆ. What is nutrient management ಕೇಳಿದರೆ ಡೆಫಿಷಿಯನ್ಸಿ ಕರೆಕ್ಷನ್, ಕೊರತೆಯ ನಿವಾರಣೆಯೇ ಪೋಷಕಾಂಶದ ನಿರ್ವಹಣೆಯ ಮೂಲ ಉದ್ದೇಶ. ಹಾಗಾದರೆ ಈ ಕೊರತೆ ಅಂದರೆ ಏನು, ಎಲ್ಲಿ, ಎಷ್ಟು, ಅದನ್ನು ತಿಳಿಬೇಕೇಳಿದರೆ ಮಣ್ಣು ಪರೀಕ್ಷೆ ಮಾಡಬೇಕು. ಅದು ನಾಣ್ಯದ ಒಂದು ಮುಖ ಇದ್ದಾಗೆ. ಮತ್ತಿನ್ನದ್ದು ಸಸ್ಯದಲ್ಲಿ ಎಷ್ಟಿದೆ ಅಂತ ನೋಡಬೇಕಾದ್ರೆ ಎಲೆಗಳ ಪರೀಕ್ಷಣೆ ಆಗಬೇಕು, ಲೀಫ್ ಅನಾಲಿಸಿಸ್. ಯಾಕಂದರೆ ಹಲವಾರು ಕಾರಣಗಳಿಂದಾಗಿ ಮಣ್ಣಿನಲ್ಲಿರುವಂತಹ ಪೋಷಕಾಂಶಗಳು ಸಸ್ಯಗಳಿಗೆ ಹೀರಲಿಕ್ಕೆ ಸಾಧ್ಯ ಆಗದೇ ಇರುವಂತಹ ಸ್ಥಿತಿ ಬರ್ತದೆ. ಮಣ್ಣಿನ pH related ಇರ್ಬೋದು ಅಥವಾ ಇಂಟರಾಕ್ಷನ್ ಬಿಟ್ವೀನ್ ಟೂ ನ್ಯೂಟ್ರಿಯೆಂಟ್ಸ್, ಪ್ರತಿಸ್ಪರ್ಧೆ. ಆವಾಗ ಬಳಲುವುದು ಯಾವುದು? ಸಸ್ಯ. ನಮಗೆ ಹೇಗೆ ಗೊತ್ತಾಗ್ತದೆ? ನಾವೊಂದು ಬ್ಲ್ಯಾಂಕೆಟ್ ರೆಕಮೆಂಡೇಷನ್ ಲೆಕ್ಕದಲ್ಲಿ ಹಾಕ್ತೇವೆ, ಅಡಿಕೆಗೆ ಇಂತಿಷ್ಟು, ತೆಂಗಿಗೆ ಇಂತಿಷ್ಟು, ಕೊಕ್ಕೋಗೆ ಇಂತಿಷ್ಟು ಅಂತ. ನಮ್ಮ ಮಣ್ಣಿನಲ್ಲಿ ಎಷ್ಟೋ ಪೋಷಕಾಂಶಗಳು ಅಗತ್ಯಕ್ಕಿಂತ ಹೆಚ್ಚಿದ್ದರೆ ನಾವೀಗ ಕೊಟ್ಟಂಥದ್ದು ಅದು ಒಂದು ಆರ್ಥಿಕವಾಗಿ ಹಾನಿ, ಎರಡನೇದಾಗಿ ಮಣ್ಣಿಗೂ ಎಕ್ಸ್ಟ್ರಾ ಲೋಡು, ಮೂರನೇದಾಗಿ ಬೇಕಾಗುವಂತಹ ಬೇರೊಂದು ಪೋಷಕಾಂಶಗಳನ್ನು ಹೀರುವಿಕೆಗೆ ಅದು ಉಂಟು ಮಾಡುವಂತಹ ತಡೆ ಅಥವಾ ಅಡ್ಡಿ. ಅದರಿಂದಾಗಿ ಟೋಟಲ್ ಪ್ಲಾಂಟ್ ಪರ್ಫಾರ್ಮೆನ್ಸ್ ಅದು ನಿರೀಕ್ಷಿತ ಪ್ರಮಾಣದಲ್ಲಿ ಆಗುವುದಿಲ್ಲ. ಜೆನೆಟಿಕ್ ಪೊಟೆನ್ಷಿಯಾಲಿಟಿ ಬೇರೆ ಇದೆ, ಫೀಲ್ಡ್ ಪೊಟೆನ್ಷಿಯಾಲಿಟಿ ಬೇರೆ, ಪ್ಯಾಕೇಜ್ ಆ್ಯಂಡ್ ಪ್ರಾಕ್ಟೀಸ್ ಬೇರೆ. ಇದು ಮೂರು ಸೇರಿದಾಗ ಉತ್ತಮ ರೀತಿಯಲ್ಲಿ ಇಳುವರಿ ಪಡೀಲಿಕ್ಕಾಗ್ತದೆ. ಈ ಬಗ್ಗೆ ನನಗೆ ನಾಲೆಜ್ ಇಲ್ಲ, ನಾನೊಬ್ಬ ಕಾಮರ್ಸ್ ಗ್ರ್ಯಾಜುಯೇಟ್, ಆದರೆ ನನ್ನ ಡೆಸ್ಟಿನಿ ಕೃಷಿ ಕ್ಷೇತ್ರದಲ್ಲೇ ತಂದದ್ದು. ಫರ್ಟಿಲೈಸರ್, ನ್ಯೂಟ್ರಿಯೆಂಟ್ ಮ್ಯಾನೇಜ್ಮೆಂಟ್ ಅದೇ ನನ್ನ ಸಬ್ಜೆಕ್ಟಾಗಿ ಸಿಕ್ಕಿತ್ತು. ಒಂದು 38-39 ವರ್ಷದ ಈ ನನ್ನ ಪ್ರೊಫೆಷನಲ್ ಲೈಫಲ್ಲಿ ಲಕ್ಷಾಂತರ ತೋಟಗಳನ್ನು, ಗದ್ದೆಗಳನ್ನು, ಅದು ಉತ್ತರ ಭಾರತದಲ್ಲಿ ಒಂದು ಸುಮಾರು 35-38 ಬೆಳೆಗಳ ಎಲ್ಲ ಬೆಳೆಗಳ ಪೋಷಕಾಂಶಗಳ ನಿರ್ವಹಣೆ, ಸಮಗ್ರ ನಿರ್ವಹಣೆ, ಇದರಲ್ಲಿ ಕೆಲಸ ಮಾಡ್ತಾ ಮಾಡ್ತಾ ನಾನು ಪಡ್ಕೊಂಡಂತಹ ಅನುಭವ ಹಾಗೂ ಉತ್ತಮ ಕೃಷಿಕರಿಂದ ಹಾಗೂ ವಿಜ್ಞಾನಿಗಳಿಂದ ಪಡ್ಕೊಂಡಂತಹ ಜ್ಞಾನ, ಅದನ್ನು ಸಂಯೋಜಿಸಿ ಹೇಳ್ತಾ ಇರುವಂಥದ್ದು. ಇವತ್ತಿನ ಈ ಸಂದರ್ಭದಲ್ಲಿ ಸುಮಾರು 150 ವರ್ಷದ ಹಿಂದಿನಿಂದ ನ್ಯೂಟ್ರಿಯೆಂಟ್ ಮ್ಯಾನೇಜ್ಮೆಂಟಿನ ಬಗ್ಗೆ ವಿಜ್ಞಾನಿಗಳು ಕಂಡುಕೊಂಡಂಥದ್ದನ್ನು ನಾನು ಸ್ಮರಿಸಬೇಕಾಗ್ತದೆ. ಹಾಗಾಗಿ ಒಂದು ಸಣ್ಣ ಸ್ಲೈಡ್ ಶೋನಲ್ಲಿ ಆದಷ್ಟು ಬೇಗ ಮುಗಿಸಲಿಕ್ಕೆ ಟ್ರೈ ಮಾಡ್ತೇನೆ. ನೋಡಿ, scientific research on plant nutrition. Nutrient management means deficiency correction, ಸಿಂಪಲಾಗಿ ಹೇಳೋದಿದ್ರೆ. ಅದನ್ನು ನಮಗೆ ಗೊತ್ತಾಗಬೇಕಲ್ಲಿ ಆದರೆ ಡಿಟೆಕ್ಷನ್ ಬಿಫೋರ್ ಪ್ರಿಸ್ಕ್ರಿಪ್ಷನ್. ಈಗ ನಾವೊಬ್ಬರು ಪೇಷಂಟ್ ಡಾಕ್ಟ್ರಲ್ಲಿಗೆ ಹೋಗ್ತೇವೆ, ಕೇಳ್ತಾರೆ ಏನಾಗ್ತಾಯಿದೆ ಅಂತ, ನಾವು ನಮ್ಮ ಪ್ರಾಬ್ಲಮ್ ಹೇಳ್ತೇವೆ, ಕೊನೆಗೆ ಅವರೊಂದು ಮೆಡಿಸಿನ್ ಕೊಡ್ತಾರೆ. ಮತ್ತು ನಿಖರವಾಗಿ ತಿಳಿಬೇಕಲ್ಲಿ ಆದರೆ ಅವರು ಹೇಳ್ತಾರೆ, ನೀವು ಅನಾಲಿಟಿಕಲ್ ಲ್ಯಾಬಿಗೆ ಹೋಗಿ ಬ್ಲಡ್ ಟೆಸ್ಟ್ ಮಾಡಿಸಿ ಅಥವಾ ಯೂರಿನ್ ಟೆಸ್ಟ್ ಮಾಡಿಸಿ ಅಂತ. ಎಕ್ಸಾಕ್ಟ್ ರೀಸನ್ ಗೊತ್ತಾಗ್ತದೆ, ಕಾಸು ಗೊತ್ತಾಗ್ತದೆ, ಅದರ ಆಧಾರದ ಮೇಲೆ ಪ್ರಿಸ್ಕ್ರಿಪ್ಷನ್ ಕೊಡ್ತಾರೆ. ಪ್ರಿಸ್ಕ್ರಿಪ್ಷನ್ ಕೊಡುವಂಥದ್ದು ಮತ್ತೆ ಡಿಟೆಕ್ಷನ್ ಮೊದಲಾಗಬೇಕು. ಅದಕ್ಕೆ periodical soil analysis and leaf analysis that gives us clear picture of nutritional status of our soil. ನಮ್ಮ ಮಣ್ಣಿನಲ್ಲಿ ಯಾವುದಿದೆ, ಎಷ್ಟಿದೆ, ನಾವು ಬೆಳೆಯುವಂಥ ಬೆಳೆಗಳಿಗೆ ಅದು ಸಾಕಾ ಬೇಕಾ ಅಥವಾ ಮಧ್ಯಮವ, ಇದೆಲ್ಲವೂ ನಮಗೆ ಇದರಲ್ಲಿ ಗೊತ್ತಾಗ್ತದೆ. ಇದನ್ನು ಸ್ಟಾರ್ಟ್ ಮಾಡಿದವರು ಯಾರು? ಈ ಸಿಸ್ಟಮನ್ನು ಡೆವಲಪ್ ಮಾಡಿದವರು ಜಸ್ಟಸ್ ವಾನ್ ಲೀಬಿಗ್ ಅವರದ್ದು ಒಂದು ಲಾ ಆಫ್ the minimum ಅನ್ನುವಂಥ ಒಂದು ಥಿಯರಿಯನ್ನು ಅವರು ಮಂಡಿಸಿದರು. ಅದರಲ್ಲಿ ಎಂತ ಹೇಳಿದ್ದಾರೆ ಅಂದರೆ ಬಹಳ ಸಿಂಪಲ್ ಹೇಳಿದ್ದಾರೆ. Yield potential is limited if even one growth factor is missing. ನಮ್ಮ ಮಣ್ಣಿನಲ್ಲಿ ಎಷ್ಟು ನ್ಯೂಟ್ರಿಯೆಂಟ್ ಇದೆ ಅದು ಮುಖ್ಯ ಅಲ್ಲ, ಯಾವ ನ್ಯೂಟ್ರಿಯೆಂಟ್ ಅತಿ ಕಡಿಮೆ ಅದು ಆ ಬೆಳೆಯ ಬೆಳವಣಿಗೆಗೆ, ಇಳುವರಿಗೆ ಬಾಧಕವಾಗಿ ಬಾಧಿಸ್ತದೆ ಅಂತ. ಸಪೋಸ್ ನಮ್ಮ ಮಣ್ಣಿನಲ್ಲಿ ಇಲ್ಲಿ ಕ್ಯಾಲ್ಶಿಯಮಿನ ಕೊರತೆ ಇದೆ ಅಥವಾ ಪೊಟ್ಯಾಷಿಯನ ಕೊರತೆ ಇದೆ, ಮತ್ತೆಲ್ಲವೂ ಸಾಕಷ್ಟು ಪ್ರಮಾಣದಲ್ಲಿದೆ. ಆ ಕೊರತೆಯಾದಂತಹ ಪೋಷಕಾಂಶದ ಕಾರಣದಿಂದಾಗಿ ಸಸ್ಯದ ಬೆಳವಣಿಗೆ ಹಾಗೂ ಇಳುವರಿ ಅದರ ಗುಣಮಟ್ಟದಲ್ಲಿ ಹಿನ್ನಡೆಯಾಗ್ತದೆ. ಇದು ಸುಮಾರು 170 ವರ್ಷ ಹಿಂದೆ ಜಸ್ಟಸ್ ವಾನ್ ಲೀಬಿಗ್ ಅವರು ಪ್ರಸ್ತುತಪಡಿಸಿದಂಥ ಒಂದು ground breaking achievement in agriculture, ಅದರಲ್ಲೂ ಪ್ಲ್ಯಾಂಟ್ ನ್ಯೂಟ್ರಿಷನ್ನಲ್ಲಿ. ಹಾಗಾಗಿ ಅವರನ್ನು ಫಾದರ್ ಆಫ್ ಫರ್ಟಿಲೈಸರ್ ಇಂಡಸ್ಟ್ರಿ ಅಂತ ಗೌರವಿಸಿದೆ ಇಡೀ ಪ್ರಪಂಚ. ನಾವು ಕೂಡ, ನಾನೊಬ್ಬ ಸ್ಮಾಲ್ ಫ್ರ್ಯಾಗ್ಮೆಂಟ್ ಫರ್ಟಿಲೈಸರ್ ಇಂಡಸ್ಟ್ರಿಯ, ಹಾಗಾಗಿ ನಮಗೆ ಅವರ ಅಜ್ಜ ಫರ್ಟಿಲೈಸರ್ ಇಂಡಸ್ಟ್ರಿಯವರಿಗೆ ಅವರು ತೋರಿಸಿಕೊಟ್ಟಂಥ ಆ ಸತ್ಯ ಅದು ನಮಗೆ ಅಜ್ಜನ ಸತ್ಯ. ಅದು ಇನ್ನು ಮುಂದಿನ ಬರುವಂಥ ಪೀಳಿಗೆಗಳು ಕೂಡ ಅದನ್ನು ಒಪ್ತಾರೆ. ಅದನ್ನು ನೋಡಿದರೆ ಅದು ಬರೇ ಸಸ್ಯಕ್ಕೆ ಮಾತ್ರ ಅಲ್ಲ, ಮನುಷ್ಯನಿಗಾಗಲಿ ಯಾವುದೇ ಜೀವಿಗೆ, ಸೂಕ್ಷ್ಮ ಜೀವಿಗೆ ಎಲ್ಲದಕ್ಕೂ ಇದು ಅನ್ವಯಿಸ್ತದೆ, ಲಾ ಆಫ್ the minimum. ಒಬ್ಬ ಸ್ಟೂಡೆಂಟಿಗೆ ಟೋಟಲಿ 600 ಮಾರ್ಕ್ಸ್ನಲ್ಲಿ 598 ಬಂದಿದೆ, ಆದರೆ ಒಂದು ಸಬ್ಜೆಕ್ಟ್ನಲ್ಲಿ 2 ಮಾರ್ಕ್ ಕಡಿಮೆ ಬಂದಿದೆ. ಸೊ he is fail, ಡಿಸ್ಟಿಂಕ್ಷನ್ನಲ್ಲಿ fail ಆದಂತ. ಯಾಕಂದರೆ ಲಾ ಆಫ್ the minimum, ಒಂದು ಎಕ್ಸಾಮ್ನಲ್ಲಿ ಪಾಸ್ ಆಗಬೇಕಾದ್ರೂ 35% 35 ಮಾರ್ಕ್ಸ್ ಈಚ್ ಸಬ್ಜೆಕ್ಟ್ನಲ್ಲಿ ಬರಬೇಕು ಹೇಳಿದರೆ that is the law of the minimum. ಒಂದರಲ್ಲಿ 99 ಬಂದಿದೆ, ಒಂದರಲ್ಲಿ 98 ಬಂದಿದೆ, ಒಂದರಲ್ಲಿ 33 ಬಂದಿದೆ ಅಂದರೆ ಅವ ಫೇಲ್. ಅದೇ ರೀತಿಯಲ್ಲಿ ನಮ್ಮ ಅಗ್ರಿಕಲ್ಚರ್ನಲ್ಲಿ ಕೂಡ ಅದನ್ನು ಅವರು ಒಂದು ಸಣ್ಣ ಒಂದು ಡಯಾಗ್ರಾಮ್ ಮಾಡಿ ತೋರಿಸಿದ್ದಾರೆ ನೋಡಿ. ಒಂದರ್ಥಕ್ಕೆ ಲೀಬಿಕ್ಸ್ ಸ್ಟೇವ್ ಬ್ಯಾರಲ್ ಅಂತ ಹೇಳ್ತಾರೆ. ಒಂದು ಬ್ಯಾರಲ್ನ ರೂಪದಲ್ಲಿ ಅವರ ಚಿತ್ರ ಮಾಡಿ ತೋರಿಸಿದರು. ಅದರಲ್ಲಿ ಪೋಷಕಾಂಶದ ಬದಲಿಗೆ ನೀರು ತುಂಬಿಸಿದ್ದಾರೆ. ಯಾವುದು ಅತಿ ಕಡಿಮೆ ಹೈಟಿನ ಸ್ಟೇವ್ ಅಲ್ಲಿಂದ ನೀರು ಸ್ಪಿಲ್ಲಿಂಗ್ ಆಗಿದೆ. ಅಂದರೆ ಯಾವುದು ಕೊರತೆ ಇದೆಯೋ ಅದುವೇ ಸಸ್ಯದ ಬೆಳವಣಿಗೆಗೆ, ಇಳುವರಿಯ ಕುಂಠಿತಕ್ಕೆ ಕಾರಣ. ಸ್ವಲ್ಪ ಕೆಳಗೆ ಬನ್ನಿ. ಅದಾದಮೇಲೆ ಸಮಯ ಮುಂದುವರಿತು. ಡಾಕ್ಟರ್ ರೌಲಿನ್ ಅನ್ನುವಂಥ ಒಬ್ಬರು ವಿಜ್ಞಾನಿ ಸೂಕ್ಷ್ಮ ಜೀವಿಗಳ ಶರೀರದಲ್ಲಿ ಜಿಂಕಿನ ಕೊರತೆಯಿಂದಾಗಿ ಅದರ ಬೆಳವಣಿಗೆಯಲ್ಲಿ ಕುಂಠಿತ ಆಗ್ತದೆ ಅಂತ ತೋರಿಸಿಕೊಟ್ರು. ಅವರು ಲೂಯಿಸ್ ಪ್ಯಾಶ್ಚರ್ ಅವರ ಸ್ಟೂಡೆಂಟ್. ಎಸ್ಪರ್ಜಿಲಸ್ ನೀಜರ್ ಅನ್ನುವಂತಹ ಒಂದು ಸೂಕ್ಷ್ಮಜೀವಿ, ಆ ಸೂಕ್ಷ್ಮಜೀವಿಯನ್ನು ಅವರು ಲ್ಯಾಬ್ನಲ್ಲಿ ಕಲ್ಟಿವೇಟ್ ಮಾಡ್ತಿದ್ದರು. ಕಾರಣ ಯಾಕೆಂದರೆ ಸಿಟ್ರಿಕ್ ಆ್ಯಸಿಡ್ ಪ್ರೊಡಕ್ಷನ್ ಬೇಕು. ಇಂಡಸ್ಟ್ರಿಯಲ್ ಸಿಟ್ರಿಕ್ ಆ್ಯಸಿಡ್ ಪ್ರೊಡಕ್ಷನಿಗೆ ಎಸ್ಪರ್ಜಿಲಸ್ ನೀಜರನ್ನು ಮಾಧ್ಯಮವಾಗಿ ಅವರು ಬಳಸ್ತಿದ್ದರು.
ಆ ಸೂಕ್ಷ್ಮಜೀವಿಗೆ ಕೊಟ್ಟಂಥ ಆಹಾರದಲ್ಲಿ ಜಿಂಕಿನ ಕೊರತೆಯಾದಾಗ ಅದರ ಶಾರೀರಿಕ ಬೆಳವಣಿಗೆಯಲ್ಲಿ ತಡೆ ಬಂತು. ವಿಶ್ಲೇಷಣೆ ಮಾಡಿದಾಗ ಗೊತ್ತಾಯಿತು. So law of the minimum ಸೂಕ್ಷ್ಮಜೀವಿಗೂ ಅನ್ವಯ ಆಯಿತು. ಜಿಂಕಿನ ಕೊರತೆಯನ್ನು ಸರಿದೂಗಿಸಿದಾಗ ಪುನಃ ಎಸ್ಪರ್ಜಿಲಸ್ ನೀಜರ್ನ ಶಾರೀರಿಕ ಬೆಳವಣಿಗೆ ಉತ್ತಮ ರೀತಿಯಲ್ಲಿ ಆಯಿತು. ಅವರಿಗೆ ಬೇಕಾದಂಥ ಸಿಟ್ರಿಕ್ ಆ್ಯಸಿಡ್ ಪ್ರೊಡಕ್ಷನ್ ಸಿಕ್ಕಿತ್ತು. ಮತ್ತು ಅಲ್ಲಿಂದ ಮತ್ತೆ ಮುಂದೆ ಹೋದಾಗ ಸೋರೆನ್ಸನ್ ಎನ್ನುವ ಒಬ್ಬರು ವಿಜ್ಞಾನಿ pH ಕಾನ್ಸೆಪ್ಟನ್ನು ಫಸ್ಟಿಗೆ ಡೆವಲಪ್ ಮಾಡಿದರು. ಅದು ಬ್ರಿವರೀಸ್ ಇಂಡಸ್ಟ್ರಿಗೆ ರಿಲೇಟೆಡ್ ಆಗಿ ಅವರು ಮಾಡಿದ್ದು. ಒಂದು ಸೊಲ್ಯೂಷನ್ನಲ್ಲಿ ಎಸಿಡಿಟಿ ಎಷ್ಟಿದೆ ವೈನ್ ಇಂಡಸ್ಟ್ರಿಯಲ್ಲಿ, ಅದನ್ನು ನೋಡಿದ ಮೇಲೆ ಅದರಲ್ಲಿ ಮತ್ತೆ ಪರಿಷ್ಕರಣೆ ಮಾಡಿ ಟ್ರಗ್ ಎನ್ನುವಂಥ ವಿಜ್ಞಾನಿ ಅದನ್ನು ಕೃಷಿ ಕ್ಷೇತ್ರಕ್ಕೆ ಅಳವಡಿಸಿದರು. ಮಣ್ಣಿನ pH ಅಂತ ಯಾವತ್ತು ನಾವು ಇವತ್ತು ದಿವಸ ಗ್ರೂಪ್ಗಳಲ್ಲಿ ಹೇಳ್ತಿದ್ದೇವಲ್ಲ, ಅದು ಎಲ್ಲವೂ ಟ್ರೌಗ್ ಅವರ ಒಂದು ಕೊಡುಗೆ. pHನಿನ ಇನ್ಫ್ಲುಯೆನ್ಸ್ ಎಷ್ಟಿದೆ, ಪೋಷಕಾಂಶಗಳ ಕರಗುವಿಕೆ, ಪೋಷಕಾಂಶಗಳನ್ನು ಸಸ್ಯ ಹೀರುವಂಥದ್ದು, ಅದರ ಟ್ರಾನ್ಸ್ಲೋಕೇಶನ್, ಇದು ಎಲ್ಲವನ್ನು ಡಿಸೈಡ್ ಮಾಡೋದು pH. So commanding centre. ಹಾಗಾದ ಕಾರಣ ಮಣ್ಣಿನ pH ಅನ್ನು ಏನೇನು ಹೇಳ್ತಾರೆ, ರಿಮೋಟ್ ಕಂಟ್ರೋಲ್ ಅಂತ. Soil pH is remote control of agriculture regarding nutrient solubility, absorption and translocation. ಆಮೇಲೆ ವಿಜ್ಞಾನ ಮುಂದುವರಿತಾ ಮುಂದುವರಿತಾ ಹೋದ್ಮೇಲೆ ಪ್ರೆವಾಟ್ ಆ್ಯಂಡ್ ವಾಲೆಗ್ನರ್ ಇಬ್ಬರು ಅಮೆರಿಕನ್ ಸೈಂಟಿಸ್ಟ್ ಅವರು ಎಲೆಗಳ ವಿಶ್ಲೇಷಣೆಗೆ ಹೊರಟರು. ಮಣ್ಣಿನಲ್ಲಿರುವಂಥದ್ದಾಯಿತು, ಮಣ್ಣಿನ pH ಆಯಿತು, ಲಾ ಆಫ್ the minimum ಆಯಿತು, ಎಲೆಯಲ್ಲಿ ಏನದು ತೊಡಕಿದೆ ಅಥವಾ ಬಾಧಕ ಏನಿದೆ, ಸಾಧಕ ಏನಿದೆ, ಅದಕ್ಕೆ ಅವರು ಹಲವಾರು ಮರಗಳನ್ನು ಸಿಲೆಕ್ಟ್ ಮಾಡಿ high yielding, low yielding and moderate yielding ಅದರ ಎಲೆಗಳನ್ನು ವಿಶ್ಲೇಷಣೆ ಮಾಡಿ ಅಲ್ಲಿ ಒಂದು ನಾರ್ಮ್ಸ್ ಸೆಟ್ ಮಾಡಿದರು. ಲೀಫ್ನಲ್ಲಿ ನೈಟ್ರೋಜನ್ ಕಂಟೆಂಟ್ ಇಷ್ಟಿದ್ದರೆ that is optimum, phosphorus ಇಷ್ಟಿರಬೇಕು, potassium ಇಷ್ಟಿರಬೇಕು. So ಅದು ಅಲ್ಲಿಂದ ಮತ್ತೊಂದು ಮಜಲು ಮುಂದೆ ಹೋಯಿತು ಪೋಷಕಾಂಶಗಳ ಕುರಿತಾದಂಥದ್ದು. ಇದರಲ್ಲಿ ನಮ್ಮ ದೇಶದ ಅತಿ ಶ್ರೇಷ್ಠ ವಿಜ್ಞಾನಿ ಡಾಕ್ಟರ್ YL ನೇನೆ ಅವರು ಪಂತ್ನಗರ ಯೂನಿವರ್ಸಿಟಿಯಲ್ಲಿ ಪೆಥಾಲಜಿಸ್ಟ್ ಆಗಿದ್ದರು. ಅಲ್ಲಿ ಬರುವಂಥ ಒಂದು ದೊಡ್ಡ ಸಮಸ್ಯೆ ಇತ್ತು, ಅದು pH related. ಮಣ್ಣಿನ pH ಜಾಸ್ತಿ ಆಯಿತು, 7.5ಕ್ಕಿಂತ ಮೇಲೆ ಹೋಯಿತು, ಕ್ಯಾಲ್ಕರಿಯಸ್ ಸಾಯಿಲ್. ಅಲ್ಲಿ ಜಿಂಕ್ ಸಸ್ಯಕ್ಕೆ ಹೀರಿಕೊಳ್ಳಿಕ್ಕೆ ಸಿಗದಿದ್ದಾಗ ಅಲ್ಲಿ ಮುಖ್ಯವಾಗಿ ಭತ್ತದ ಬೆಳೆಯಲ್ಲಿ ಖೈರಾ ಡಿಸೀಸ್ ಅಂದರೆ ಅಲ್ಲಿಗ ಏರಿಯಾಕ್ಕೆ ಅಲ್ಲಿಯ ಲೋಕಲ್ ಭಾಷೆಯಲ್ಲಿ ಖೈರಾ ಅಂತ ಹೇಳ್ತಿದ್ದರು, ಕಂದು ಬಣ್ಣದಾಗುವಂಥದ್ದು. ಅದನ್ನು ಅವರು ಪತ್ತೆ ಹಚ್ಚಿದರು. ಅದಕ್ಕೆ ಮುಖ್ಯ ಕಾರಣ ಮಣ್ಣಿನ pH ಹೆಚ್ಚು, ಅದರಿಂದಾಗಿ ಜಿಂಕಿನ ಹೀರುವಿಕೆ ಆಗಲಿಲ್ಲ, ಅದರಿಂದಾಗಿ ಸಸ್ಯಕ್ಕೆ ತೊಂದರೆ ಆಯಿತು ಎನ್ನುವಂಥ ಒಂದು ವಿಷಯ ಪ್ರಪಂಚಕ್ಕೆ ಗೊತ್ತಾಯಿತು. ಆಮೇಲೆ ಯೋಶಿದಾ ಆ್ಯಂಡ್ ಟನ್ಕಾ ಇಬ್ಬರು ವಿಜ್ಞಾನಿಗಳು ಜಪಾನ್ನವರು, ಅವರು ಬಂದು ಉತ್ತರಾಖಂಡಿನ ಮಣ್ಣಿನನ್ನು ಪರೀಕ್ಷೆ ಮಾಡಿದರು, ಎಲೆಗಳನ್ನು ಪರೀಕ್ಷೆ ಮಾಡಿದರು. ಮಣ್ಣಿನಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಜಿಂಕ್ ಇತ್ತು, ಆದರೆ ಸಸ್ಯದಲ್ಲಿ ಜಿಂಕ್ ಸಾಕಷ್ಟು ಪ್ರಮಾಣದಲ್ಲಿ ಇರಲಿಲ್ಲ. ಸೊ ಕೊರತೆ ಆಯಿತು. ಹಾಗಾದರೆ ರಿಲೇಷನ್ ಲಿಂಕ್ ಎಲ್ಲಿಂದ ಹೋಯಿತು? ಮಣ್ಣಿಗೂ ಸಸ್ಯಕ್ಕೂ ಇರುವಂತಹ ವ್ಯತ್ಯಾಸ ಅಲ್ಲಿ ಕೂಡ ಎಸ್ಟಾಬ್ಲಿಷ್ ಆಯಿತು.
ಅದಾದಮೇಲೆ ಪೋಷಕಾಂಶಗಳ ನಿರ್ವಹಣೆಯಲ್ಲಿ ಮತ್ತೊಂದು ದೊಡ್ಡ ಗ್ರೌಂಡ್ ಬ್ರೇಕಿಂಗ್ ಅಚೀವ್ಮೆಂಟ್ ಮಾಡಿದ್ದು ನಮ್ಮ ದೇಶದ ಮತ್ತೊಬ್ಬರು ದೊಡ್ಡ ಕೃಷಿ ವಿಜ್ಞಾನಿಗಳು. ಅವರ IRRI ಫಿಲಿಪೀನ್ಸ್ನಲ್ಲಿ IR8 ವೆರೈಟಿಯನ್ನು ಡೆವಲಪ್ ಮಾಡಿದ ಟೀಮ್ನ ವಿಜ್ಞಾನಿಗಳಾಗಿದ್ದರು ಅಗ್ರೋನಮಿಯಲ್ಲಿ. ಅವರು ಬ್ಯಾಲೆನ್ಸ್ಡ್ ನ್ಯೂಟ್ರಿಯೆಂಟ್ ಮ್ಯಾನೇಜ್ಮೆಂಟ್ನಲ್ಲಿ ಕಂಟ್ರೋಲ್ ಪ್ಲಾಟಿಗಿಂತ 1 ಹೆಕ್ಟೇರ್ನಲ್ಲಿ 120 kg nitrogen ಕೊಟ್ಟಾಗ ಕಂಟ್ರೋಲ್ ಪ್ಲಾಟ್ ಅಂದರೆ ನೈಟ್ರೋಜನ್ ಕೊಡದೇ ಇದ್ದಂತಹ ಪ್ಲಾಟಿಗಿಂತ ದುಪ್ಪಟ್ಟು ಈಲ್ಡ್ ತೆಗೆದು ತೋರಿಸಿದರು. 100% yield increase just by applying 120 kg nitrogen per hectare. ಇದು 1960-70ರ ಕಾಲದ ಅಚೀವ್ಮೆಂಟ್. ಆ ಸಂದರ್ಭದಲ್ಲಿ ಪ್ರಪಂಚದಲ್ಲಿ ಹೇಗಿತ್ತು ಅಂದರೆ ಶಿಪ್ ಟು ಮೌತ್, ಅದರಲ್ಲಿ especially Indian subcontinent, South East Asia, ಇಲ್ಲಿ ನೋಡಿದರೆ ನಾವು ಶಿಪ್ ಟು ಮೌತ್ ಕಂಡೀಷನ್ನಲ್ಲಿ ಇದ್ದದ್ದಾಗಿತ್ತು. ಆಮೇಲೆ ಕ್ರಮೇಣವಾಗಿ ವೈಜ್ಞಾನಿಕ ಚಿಂತನೆಗಳನ್ನು, ವೈಜ್ಞಾನಿಕ ಕೃಷಿ ಪದ್ಧತಿಯನ್ನು ಅಳವಡಿಸಿಕೊಂಡು ಹೋದಾಗೆ ಇಳುವರಿ ಜಾಸ್ತಿ ಆಯಿತು. ಆಹಾರ ಧಾನ್ಯದ ಬಗ್ಗೆ ನಾವು ಸೆಲ್ಫ್ ರಿಲಯಂಟ್, ಸ್ವಾವಲಂಬಿಯಾದ್ವಿ. ಆಮೇಲೆ ಬಫರ್ ಸ್ಟಾಕ್ ಕ್ರಿಯೇಟ್ ಆಯಿತು. ಆಮೇಲೆ ನಾವು ಅದರ ಎಕ್ಸ್ಪೋರ್ಟರ್ ಆದ್ವಿ. ಇವಾಗ we are grain donor. ಇದು ಸಾಧ್ಯ ಆದದ್ದು ಹೇಗೆ? ಕೃಷಿಕರ ಉತ್ಸಾಹ, ಅವರ ಇನ್ವಾಲ್ವ್ಮೆಂಟ್, ಎಕ್ಸ್ಟೆನ್ಷನ್ ವರ್ಕ್, ವಿಜ್ಞಾನಿಗಳ ಸಂಶೋಧನೆ, ಇದು ಮೂರು ಕೂಡ ಮೇಳೈಸಿದಾಗ, ಒಟ್ಟು ಕೂಡಿದಾಗ ಇಂತಹ ಒಂದು ಅಚೀವ್ಮೆಂಟ್ ಆಯಿತು. In a span of 6 to 7 decades ನಾವು ಶಿಪ್ ಟು ಮೌತ್ನಿಂದ grain donor, thousands of ton wheat, rice ನಾವು ಅಗತ್ಯ ಇದ್ದಂಥ ದೇಶಗಳಿಗೆ ನಾವು ಕೊಡ್ತಿದ್ದೇವೆ ಮಾನವೀಯತೆಯ ದೃಷ್ಟಿಯಿಂದ. ಈ ಅಚೀವ್ಮೆಂಟ್ because of science.